ಕನ್ನಡ ಕಂಟೆಂಟ್ ಕ್ರಿಯೇಟರ್ಗಳಲ್ಲಿ ಅತಿ ಹೆಚ್ಚು ಜನಪ್ರಿಯತೆ ಪಡೆದವರಲ್ಲಿ ಮಧುಗೌಡ, ನಿಶಾ ರವೀಂದ್ರ ಮತ್ತು ನಿಖಿಲ್ ರವೀಂದ್ರ ಕೂಡ ಇದ್ದಾರೆ. ಹಲವು ವರ್ಷಗಳ ಕಾಲ ಮಧುಗೌಡ ಮತ್ತು ನಿಖಿಲ್ ಪ್ರೀತಿ ಪ್ರೀತಿಸಿ ಮದುವೆ ಆದರು. ದೀಪಶಾಸ್ತ್ರದಿಂದ ಹಿಡಿದು ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರದವರೆಗೂ ವಿಡಿಯೋಗಳನ್ನು ಮತ್ತು ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ನಿಂದ ಸಂಪಾದನೆ ಮಾಡಿಕೊಂಡು ಇಷ್ಟೊಂದು ಕೂಲ್ ಜೀವನ ನಡೆಸಬಹುದಾ ಅನ್ನೋದು ಜನರ ಪ್ರಶ್ನೆ ಆಗಿತ್ತು. ಆದರೆ ಮಧು ಮದುವೆ ಆದಮೇಲೆ ಆದ ಬದಲಾವಣೆಗಳ ಬಗ್ಗೆನೂ ಜನರಿಗೆ ಪ್ರಶ್ನೆ ಶುರುವಾಗಿತ್ತು. ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡುವ ಇವರು ಯಾಕೆ ಅತ್ತೆ ಜೊತೆ ಕಾಣಿಸಿಕೊಳ್ಳೋದಿಲ್ಲ, ತಮ್ಮ ವಿಡಿಯೋದಲ್ಲಿ ಯಾಕೆ ಅತ್ತೆನ ತೋರಿಸೋದಿಲ್ಲ, ಯಾಕೆ ಅತ್ತೆಯಿಂದ ದೂರ ಇದ್ದಾರಾ ಅನ್ನೋ ಪ್ರಶ್ನೆಗಳು ಶುರುವಾಗಿತ್ತು. ಈ ಅನುಮಾನಗಳಿಗೆ ಹಲವು ಸಲ ಕ್ಲಾರಿಟಿ ನೀಡಿದ್ದಾರೆ. ಆದರೂ ಜನರ ಕೊಂಕು ಪ್ರಶ್ನೆಗಳು ಹೆಚ್ಚಾಗ್ತಾ ಇದ್ದ ಕಾರಣ ಫೋಟೋ ಮೂಲಕ ಕ್ಲಾರಿಟಿ ಕೊಟ್ಟಿದ್ದಾರೆ. ಮದುವೆಯ ಮೊದಲ ವರ್ಷದಲ್ಲಿ ಬರ್ತಾ ಇರುವ ಎಲ್ಲ ಹಬ್ಬಗಳನ್ನು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ನಮ್ಮೆಲ್ಲರ ಹೊಸ ವರ್ಷ ಆಗಿರುವ ಯುಗಾದಿ ಹಬ್ಬವನ್ನು ಕೂಡ ಅದ್ಧೂರಿಯಾಗಿ ಆಚರಿಸಿದ್ದಾರೆ. ಈ ಸಮಯದಲ್ಲಿ ಮನೆಯಲ್ಲಿ ತಮ್ಮ ಅತ್ತೆ ಜೊತೆ ಫೋಟೋ ಕ್ಲಿಕ್ ಮಾಡಿಕೊಂಡಿದ್ದಾರೆ. ಅದನ್ನು ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದಾರೆ. ಅತ್ತೆ ಸೊಸೆ ಜೊತೆಗೆ ನೋಡಿದ ಮೇಲೆ ಮನೆ ಹೊಡೆದಿಲ್ಲ, ಚೆನ್ನಾಗಿದೆ ಅಂತ ಅರ್ಥವಾಗುತ್ತೆ ಅಂತ ನೆಟ್ಟಿಗರು ಕಾಮೆಂಟ್ ಮಾಡಿದ್ದಾರೆ. ಹಸಿರು ಬಣ್ಣದ ಸಲ್ವಾರ್ನಲ್ಲಿ ಅತ್ತೆ ಕಾಣಿಸಿಕೊಂಡ್ರೆ ಗ್ರೇ ಅಂಡ್ ರೆಡ್ ಬಣ್ಣದ ಸೀರೆಯಲ್ಲಿ ಮಧು ಮಿಂಚಿದ್ದಾರೆ. ನಾನು ಯಾಕೆ ಅತ್ತೆ ಅಂತ ಕರೆಯೋದಿಲ್ಲ, ಆಂಟಿ ಅಂತ ಕರೆಯೋದು ಅಂತ ಹಲವರು ಪ್ರಶ್ನೆ ಮಾಡ್ತಾರೆ. ನಿಜ ಹೇಳಬೇಕು ಅಂದರೆ ನಾನು ಅತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆಂಟಿ ಅಂತ ಕರೆದರೇನೆ ಅವರಿಗೆ ಇಷ್ಟ ಆಗೋದು ಅಂತ ಮಧುಗೌಡ ಈ ಹಿಂದೆ ವಿಡಿಯೋದಲ್ಲಿ ಕ್ಲಾರಿಟಿ ನೀಡಿದ್ದಾರೆ. ನಮ್ಮ ಅಮ್ಮನಿಗೆ ಕ್ಯಾಮೆರಾ ಮುಂದೆ ಕಾಣಿಸಿಕೊಳ್ಳೋದು ಇಷ್ಟವಿಲ್ಲ. ನಾವು ವಿಡಿಯೋ ಮಾಡಿದಾಗ ಅವರನ್ನ ಮತ್ತೊಬ್ಬರು ನೋಡ್ತಾರೆ, ಆಮೇಲೆ ಅವರನ್ನ ಮಾತನಾಡಿಸೋದು ಮಾಡ್ತಾರೆ. ಅವರಿಗೆ ನಾಚಿಕೆ ಸ್ವಭಾವ ಇರೋದ್ರಿಂದ ಇಷ್ಟಪಡೋದಿಲ್ಲ. ಇಲ್ಲವಾದರೆ ನಾವು ಕ್ಯಾಮ್ರಾದಲ್ಲಿ ಅಮ್ಮನನ್ನ ತೋರಿಸಲು ಯಾವುದೇ ನಾಚಿಕೆ ಅಥವಾ ಭಯವಿಲ್ಲ ಅಂತ ಪುತ್ರಿ ನಿಶಾ ಕೂಡ ಕ್ಲಾರಿಟಿ ನೀಡಿದ್ರು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.